ನಮಸ್ಕಾರ, ಫ್ರೀಡಮ್ ನ್ಯೂಸ್ಗೆ ಸ್ವಾಗತ. ನಾನು ಸುರೇಶ್. Freedom TV ಅಂದ್ರೆ ಜನಸಾಮಾನ್ಯರ ಶಕ್ತಿ, ಸದಾ ಜನರ ಪರವಾಗಿ, ಜನರ ಸಮಸ್ಯೆಗಳ ಪರವಾಗಿ ಧ್ವನಿ ಎತ್ತುವಂತ ಚಾನಲ್ ಅಂದ್ರೆ ಅದು ನಿಮ್ಮ Freedom TV. ಇವತ್ತು ಕೂಡ ಜನಸಾಮಾನ್ಯರ ಸಮಸ್ಯೆ ಬಗ್ಗೆ ನಾವು ಬೆಳಕು ಚೆಲ್ಲುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಕೂಡ ರಾಜಕಾರಣಿಗಳು ನೋಡಲೇಬೇಕಾಗಿರುವಂಥ ಸುದ್ದಿ ಇದು. ಬೆಂಗಳೂರಿನ ಜನಪ್ರತಿನಿಧಿಗಳಂತ ಕರೆಸ್ಕೊಳ್ಳುವಂಥ ಜನ ನೋಡಲೇಬೇಕಾಗಿರುವಂಥ ಸುದ್ದಿ ಇದು. ಯಾಕಂದ್ರೆ ಸಿಲಿಕಾನ್ ಸಿಟಿ ಬೆಂಗಳೂರು ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂಥ ಮಹಾನಗರಿ. ಆದರೆ ಇವತ್ತು ಈ ಒಂದು ಮಹಾನಗರಿಯಿಂದ ಜನ ವಿಮುಖರಾಗ್ತಾ ಇದ್ದಾರೆ, ಮಹಾನಗರವನ್ನು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಯಾಕೆ, ಏನ್ ಕಾರಣ, ಏನಾಗ್ತಾ ಇದೆ, ಅದ್ರ ಬಗ್ಗೆ ಇರುವಂತಹ ಒಂದು ಎಕ್ಸ್ಕ್ಲೂಸಿವ್ ಸ್ಟೋರಿ ಇವತ್ತು ನಿಮ್ಮ ಮುಂದೆ ಇಡ್ತೀವಿ. ಇದು ಫ್ರೀಡಮ್ ಟಿವಿಯ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಇದು ಫ್ರೀಡಮ್ ಟಿವಿಯ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ, ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತ ವಿಶೇಷ ಸ್ಟೋರಿ ಇದು. ಪ್ರತಿಯೊಬ್ಬರು ಕೂಡ ನೋಡಲೇಬೇಕು, ಯಾಕಂದ್ರೆ ಇದು ಜನಸಾಮಾನ್ಯರ ವಿಚಾರಕ್ಕೆ ಸಂಬಂಧಿಸಿದ ವಿಚಾರ, ಒಂದು ಸುದ್ದಿ. ಜನಸಾಮಾನ್ಯರ ಜೊತೆ ನಾವಿರ್ತೀವಿ, ಅವರ ಕಷ್ಟವನ್ನ ಕೇಳ್ತೀವಿ. ಸದಾ Freedom TV ಜನಸಾಮಾನ್ಯರ ಜೊತೆಗೆ ಇರುವಂತಹ ಚಾನಲ್, ಈಗಾಗಲೇ ಜನರ ಪ್ರೀತಿಯನ್ನು ಗಳಿಸಿರುವಂತಹ ಚಾನಲ್ Freedom TV. ನಾವು ಜನರ ಮಧ್ಯೆ ಇದ್ದಾಗ ಬಯಲಾಯಿತು ಭಯಾನಕ ಸತ್ಯ. ಜನರ ಮಧ್ಯೆ ನಾವು ಹೋದಂತ ಸಂದರ್ಭದಲ್ಲಿ ನಮಗೆ ಒಂದು ಭಯಾನಕ ಸತ್ಯ ಗೊತ್ತಾಯಿತು. ಈ ಜ್ವಲಂತ ಸಮಸ್ಯೆ ಬಗ್ಗೆ ಯಾರು ಕೂಡ ಇದುವರೆಗೆ ಮಾತನಾಡಿಲ್ಲ, ತೂಟಿಕ್ ಪಿಟಿಕ್ ಅಂತ ಇಲ್ಲ. ಜನರ ನಿಜವಾದ ಕಷ್ಟಕ್ಕೆ ಯಾರು ಕೂಡ ಕ್ಯಾಮರಾ ಹಿಡಿದಿಲ್ಲ. ಸಾಕಷ್ಟು ಜನ ಬೇರೆ ಬೇರೆ ಸುದ್ದಿಗಳನ್ನ ತೋರಿಸ್ತಾ ಇದ್ದಾರೆ, ಆದರೆ ಜನರ ನಿಜವಾದ ಕಷ್ಟ ಏನಿದೆ ಅದಕ್ಕೆ ಕ್ಯಾಮರಾ ಹಿಡಿಯುವಂತ ಕೆಲಸ ಆಗಿಲ್ಲ, ಯಾರು ಕೂಡ ತೋರಿಸ್ತಾ ಇಲ್ಲ. ಎಂ ಎಲ್ ಎಗಳು, ಕಾರ್ಪೊರೇಟರ್ಗಳು ಈ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ. ಬಹಳ ಜ್ವಲಂತ ಸಮಸ್ಯೆ ಇದು. ಆದ್ರೆ ಸಂಬಂಧಪಟ್ಟದ ಜನಪ್ರತಿನಿಧಿಗಳು ತಮಗೆ ಹಿಂದೆ ಮತ ಹಾಕದಂತ ಏನು ಮತದಾರರಿದ್ದಾರೆ, ಆ ಮತದಾರರ ಬಗ್ಗೆ ಹಿಂದೆ ಕಾರ್ಪೊರೇಟರ್ಗಳಾಗಿದ್ದಂಥವರಾಗ್ಲಿ ಅಥವಾ ಈಗ ಎಂ ಎಲ್ ಎಗಳಾಗಿರೋರಾಗ್ಲಿ ಯಾರು ಕೂಡ ತುಟಿ ಬಿಚ್ಚುತ್ತಾ ಇಲ್ಲ. ಈ ವಿಚಾರ ರಾಜಧಾನಿಯ ದೊಡ್ಡವರಿಗೆ ಗೊತ್ತೇ ಇಲ್ಲ. ರಾಜಧಾನಿಯನ್ನ ಆಳುವಂಥವರಿಗೆ, ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ, ಇದೇ ಮಹಾನಗರದಲ್ಲಿ ನೆಲೆ ಕಂಡುಕೊಂಡಿರ್ತಕ್ಕಂಥ ಬಿಗ್ ಶಾಟ್ಸ್ಗೆ ಈ ವಿಚಾರ ಗೊತ್ತಿಲ್ಲ. ಅಸಲಿಗೆ ರಾಜಧಾನಿಯಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆ ಏನ್ ಗೊತ್ತಾ? ಏನು ರಾಜಧಾನಿಯಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆ, ಏನ್ ಸಮಸ್ಯೆ ಆಗ್ತಾ ಇದೆ? ಈ ಸುದ್ದಿ ನೋಡಿದ್ರೆ ಪ್ರಜ್ಞಾವಂತರು ಕೂಡ ಬೆಚ್ಚಿ ಬೀಳ್ತಾರೆ. ಹೌದಾ, ಈ ರೀತಿ ಇದೆಯಾ ಪರಿಸ್ಥಿತಿ ಅಂತ ಹೇಳಿ ಪ್ರಜ್ಞಾವಂತರೇ ಬೆಚ್ಚಿ ಬೀಳುವಂತ ಪರಿಸ್ಥಿತಿ ಇವತ್ತು ಸಿಲಿಕಾನ್ ಸಿಟಿಯಲ್ಲಿದೆ. ಸರ್ಕಾರಕ್ಕೆ ಕೂಡ ಗಾಬರಿ ಆಗೋದು ಗ್ಯಾರಂಟಿ. ಸರ್ಕಾರ ಬಹಳ ಹಗುರವಾಗಿ ತಗೊಂಡಿದೆ ಇದನ್ನ. ಜನರ ಆರೋಪ ಇದು. ಯಾಕಂದ್ರೆ ಸಮಸ್ಯೆ ಬಹಳ ಗಂಭೀರವಾಗಿದೆ, ಘನಘೋರವಾಗಿದೆ. ಆದರೆ ಸರ್ಕಾರ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಅದನ್ನ ಅಷ್ಟು ಗಂಭೀರವಾಗಿ ತೆಗೆದುಕೊಂಡಂತೆ ಕಾಣಿಸ್ತಾ ಇಲ್ಲ. ಸರ್ಕಾರಕ್ಕೆ ನಾವು ತೋರಿಸುವಂಥ ದೃಶ್ಯಗಳನ್ನ, ಈ ಸ್ಟೋರಿಯನ್ನ ನೋಡಿದ್ರೆ ಖಂಡಿತ ಸರ್ಕಾರ ಕೂಡ ಗಾಬರಿ ಆಗುತ್ತೆ, ಸರ್ಕಾರ ಕೂಡ ಗಾಬರಿ ಆಗೋದು ಗ್ಯಾರಂಟಿ. ಇನ್ನು ಹಳ್ಳಿಯಿಂದ ನಗರಕ್ಕೆ ವಲಸೆ ಬರೋದು ಮಾಮೂಲಿ, ಆದರೆ ನಗರದಿಂದ ಹಳ್ಳಿಗಳಿಗೆ ಗುಳೆ ಹೊರಟಿದ್ದಾರೆ ಜನ. ಯಾಕೆ ಸಿಲಿಕಾನ್ ಸಿಟಿಯನ್ನ ಬಿಟ್ಟು ಹಳ್ಳಿಗಳಿಗೆ ಹೋಗ್ತಾ ಇದ್ದಾರೆ ಜನ? ಹಿಂದೊಮ್ಮೆ ಸಿಲಿಕಾನ್ ಸಿಟಿ ನಮ್ಮ ಬೆಂಗಳೂರಿಗೆ ಹಳ್ಳಿಗಳಿಂದ ಜನ ವಲಸೆ ಬರ್ತಾ ಇದ್ದಾರೆ, ಆದ್ರೆ ಈಗ ಬೆಂಗಳೂರನ್ನು ಬಿಟ್ಟು ಹಳ್ಳಿಗಳಿಗೆ ಮತ್ತೆ ವಾಪಸ್ ಹೋಗ್ತಾ ಇದ್ದಾರೆ.
ಹಳ್ಳಿಯಿಂದ ನಗರಕ್ಕೆ ವಲಸೆ ಬರೋದು ಮಾಮೂಲಿ, ಈ ಹಿಂದಿನಿಂದಲೂ ಕೂಡ ಆ ಒಂದು ಬೆಳವಣಿಗೆ ಆಗ್ತಾನೆ ಇತ್ತು. ಆದ್ರೆ ಈಗ ಹೊಸ ಬೆಳವಣಿಗೆ ಏನಪ್ಪಾ ಅಂತಂದ್ರೆ, ನಗರದಿಂದ ಹಳ್ಳಿಗಳಿಗೆ ಗುಳೆ ಹೊರಟಿದ್ದಾರೆ ಜನ. ಅದು ಯಾವ ನಗರದಿಂದ? ಮಹಾನಗರ ಬೆಂಗಳೂರು ಮಹಾನಗರದಿಂದ. ಬೆಂಗಳೂರು ಅನೇಕರಿಗೆ ಅವಕಾಶಗಳನ್ನ ಕೊಟ್ಟಿದೆ ಇಲ್ಲಿ ಬದುಕನ್ನು ಕಟ್ಕೊಳ್ಳೋದಕ್ಕೆ. ಆದ್ರೆ ಬದುಕನ್ನು ಕಟ್ಕೊಳ್ಳೋದಕ್ಕೆ ಬಂದಂತ ಜನ ಈಗ ವಾಪಸ್ ಹಳ್ಳಿಗೆ ಹೋಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಹಿಡಿಶಾಪ ಹಾಕೊಂಡು ಹೋಗ್ತಾ ಇದ್ದಾರೆ ನಗರಕ್ಕೆ, ಇಲ್ಲಿರುವಂತ ವ್ಯವಸ್ಥೆಗೆ, ಇಲ್ಲಿರುವಂತ ಜನಪ್ರತಿನಿಧಿಗಳಿಗೆ. ದುಡಿಯಲು ಬಂದಂತ ಹಳ್ಳಿ ಜನ ವಾಪಸ್ ಹೋಗ್ತಿರೋದು ಏಕೆ ಅಂತಂದ್ರೆ, Freedom TV ಬಿಚ್ಚಿಡ್ತಾ ಇದೆ ಭಯಾನಕ ಸತ್ಯವನ್ನ. ನಾವು ಬೆಂಗಳೂರು ಮಹಾನಗರದಲ್ಲಿ ರಿಯಾಲಿಟಿ ಚೆಕ್ ಅನ್ನ ಮಾಡಿದ್ದೇವೆ. ಯಾಕೆ ಈ ಜನ ಎಲ್ಲ ಕೂಡ ವಲಸೆ ಹೋಗ್ತಾ ಇದ್ದಾರೆ? ಆ ಬೆಂಗಳೂರಿನ ಬಾರ್ಡರ್ಗಳಲ್ಲಿ ನೋಡಿದ ಸಂದರ್ಭದಲ್ಲಿ, ಟೋಲ್ಗಳಲ್ಲಿ ನೋಡಿದ ಸಂದರ್ಭದಲ್ಲಿ ಅನೇಕರು ಗಂಟು ಮೂಟೆ ಕಟ್ಕೊಂಡು ವಾಪಸ್ ಹೋಗ್ತಾ ಇದ್ದಾರೆ. ಯಾಕೆ? ಕೋವಿಡ್ ಸಂದರ್ಭದಲ್ಲಿ ನೋಡಿದ್ವಿ ಇಂಥ ಬೆಳವಣಿಗೆನ. ಆದ್ರೆ ಈಗ ಮತ್ತೆ ಕೋವಿಡ್ ಇಲ್ಲ, ಏನೂ ಇಲ್ಲ ಅಂತ ಗಂಭೀರ ಸಮಸ್ಯೆ ಇಲ್ಲ, ಆದ್ರೆ ಜನ ಯಾಕೆ ಬೆಂಗಳೂರನ್ನು ತೊರೆದು ಹೋಗ್ತಾ ಇದ್ದಾರೆ ಅಂತೇಳಿ ನಾವು ರಿಯಾಲಿಟಿ ಚೆಕ್ ಅನ್ನ ಮಾಡೋದಕ್ಕೆ ಹೋದ್ವಿ. ಆಗ ನಮಗೆ ಒಂದು ಸತ್ಯ ಗೊತ್ತಾಯ್ತು. ಒಬ್ಬ ಮಹಿಳೆ ಕೂಡ ಮಾತನಾಡಿದ್ರೆ ಇದ್ರ ಬಗ್ಗೆ, ಯಾಕೆ ಬೆಂಗಳೂರನ್ನ ನಾವು ಬಿಟ್ಟು ಹೋಗುವಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ. ಬನ್ನಿ, ಅವ್ರು ಏನ್ ಹೇಳ್ತಾರೆ ನೀವೇ ನೋಡಿದ್ರಂತೆ.
ಹೇಳಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಸಮಸ್ಯೆಗಳೈತೆ.
ಹಾಂ ಹಾಂ
ವಾರಕ್ಕೊಂದ್ಸಲ ಕಾವೇರಿ ನೀರು ಬಂದ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಬರೀ ಎರಡು ಅವರ್ ಬಿಡ್ತಾರೆ ವಾರಕ್ಕೊಂದ್ಸಲ.
ಹ್ಞೂ
ಎರಡು ಅವರಲ್ಲಿ ಯಾರ್ಯಾರು ಹಿಡ್ಕೊಳ್ಳೋದು, ಏನ್ ಮಾಡೋದು?
ಹ್ಞೂ
ಎಲ್ಲ ಜಗಳ ಆಡ್ತಾರೆ, ಹೊಡೆದಾಡ್ತಾರೆ, ಉಯ್ದಾಡ್ತಾರೆ, ಎಲ್ಲ ಏನೇನೋ ಮಾಡ್ತಾರೆ. ಸಮಸ್ಯೆಗಳು ಜಾಸ್ತಿ ಆಗೈತೆ ನೀರಿಂದು.
ಹ್ಞೂ
ಬೋರ್ವೆಲ್ಗಳೆಲ್ಲ ಒಣಗೋಗಿದಾವೆ, ಬೋರ್ವೆಲ್ ನೀರ್ ಬಿಡ್ತಾ ಇಲ್ಲ, ಏನಿಲ್ಲ, ಸಿಕ್ಕಾಪಟ್ಟೆ ಸಮಸ್ಯೆ ಆಗೈತೆ ಸರ್.
ಹ್ಞೂ
ಏನ್ ಮಾಡೋದು ಸರ್? ಇಲ್ಲಿಂದ ಬಿಟ್ಬಿಟ್ಟು ರಿಲೇಷನ್ ರಿಲೇಷನ್ ಮನೆಗಳಿಗೆಲ್ಲ ಹೋಗಿ ಅವರು ಈ ಸ್ನಾನ ಗಿನ ಮಾಡ್ಕೊಂಡು ಬಟ್ಟೆ ಗಿಟ್ಟೆ ತೊಳ್ಕೊಂಡು ಬರ್ತಾರೆ.
ಓ, ನೀರಿಗೆ ಸಮಸ್ಯೆಗೆ ರಿಲೇಷನ್ ಮನೆಗೆ ಹೋಗಿದ್ರಾ?
ಹೌದು ಸರ್, ಮಧುಗಿರಿ ಗಂಟ ಹೋಗಿದ್ದಾರೆ ಸರ್.
ಯಾವ ಊರಿಗೆ ಹೋಗಿದ್ರಿ ಮೇಡಮ್? ಓಹೋ ಹೋ ಹೋ ನೀವು ಹೋಗಿದ್ರಾ?
ಇಲ್ಲಿಂದ ನಾವು ಒಂದ್ ವಾರ ಹೋಗಿದ್ವಿ ಸರ್ ಮಧುಗಿರಿಗೆ ಹೋಗಿ.
ಹಾಂ, ನೋಡಿ, ಬೆಂಗಳೂರಲ್ಲಿ ನೀರಿಗೆ ಸಮಸ್ಯೆ ಆಗಿ ನೀವು ಮಧುಗಿರಿಗೆ ಹೋಗೋಂಥ ಪರಿಸ್ಥಿತಿ ಎದುರಾಯ್ತು.
ಹೌದು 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 ಸರ್, ಮಧುಗಿರಿಗೆ ಹೋಗಿ ನಾವು ಅಲ್ಲಷ್ಟು ಎಲ್ಲ ವಾಶ್ ಮಾಡ್ಕೊಂಡು ಸ್ನಾನ ಗಿನ ಮಾಡ್ಕೊಂಡು ಅಲ್ಲೇ ಒಂದೆರಡು ದಿವಸ ಇದ್ದು ಬಂದಿದ್ದಾಯ್ತು ಸರ್.
ಹ್ಞೂ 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 ಅಲ್ಲಿ ನೀರಿಗೆ ಸಮಸ್ಯೆ ಇಲ್ಲ,
ಅಲ್ಲೂ ಸಮಸ್ಯೆನೇ ಸರ್, ಅಲ್ಲೂ ಸಮಸ್ಯೆನೇ.
ಆದರೆ ಇಲ್ಲಷ್ಟು ಸಮಸ್ಯೆ ಇಲ್ಲ.
ಅಲ್ಲೇ ಅಲ್ಲೇ ಅಂದ್ರೆ ಬೋರ್ವೆಲ್ಗಳು ಇದಾವಲ್ಲ ಹೊಲ್ಗಳ ಹತ್ರ, ಹಂಗಾಗಿ ಅಲ್ಲಿ ಸ್ವಲ್ಪ ಪರವಾಗಿಲ್ಲ.
ಹ್ಞೂ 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 ಹ್ಞೂ
ಅಲ್ಲೂ ಸಮಸ್ಯೆನೇ, ಅಲ್ಲೂ ಏನ್ ಸಮಸ್ಯೆ ಇಲ್ಲ ಅಂತಲ್ಲ, ಸಮಸ್ಯೆನೇ.
ಹ್ಞೂ ಹ್ಞೂ
ಹೇಳಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಸಮಸ್ಯೆಗಳೈತೆ.
ಹಾಂ ಹಾಂ
ವಾರಕ್ಕೊಂದ್ಸಲ ಕಾವೇರಿ ನೀರು ಬಂದ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಬರೀ ಎರಡು ಅವರ್ ಬಿಡ್ತಾರೆ ವಾರಕ್ಕೊಂದ್ಸಲ.
ಹ್ಞೂ
ಎರಡು ಅವರಲ್ಲಿ ಯಾರ್ಯಾರು ಹಿಡ್ಕೊಳ್ಳೋದು, ಏನ್ ಮಾಡೋದು?
ಹ್ಞೂ
ಎಲ್ಲ ಜಗಳ ಆಡ್ತಾರೆ, ಹೊಡೆದಾಡ್ತಾರೆ, ಉಯ್ದಾಡ್ತಾರೆ, ಎಲ್ಲ ಏನೇನೋ ಮಾಡ್ತಾರೆ. ಸಮಸ್ಯೆಗಳು ಜಾಸ್ತಿ ಆಗೈತೆ ನೀರಿಂದು.
ಹ್ಞೂ
ಬೋರ್ವೆಲ್ಗಳೆಲ್ಲ ಒಣಗೋಗಿದಾವೆ, ಬೋರ್ವೆಲ್ ನೀರ್ ಬಿಡ್ತಾ ಇಲ್ಲ, ಏನಿಲ್ಲ, ಸಿಕ್ಕಾಪಟ್ಟೆ ಸಮಸ್ಯೆ ಆಗೈತೆ ಸರ್.
ಹ್ಞೂ.
ಏನ್ ಮಾಡೋದು ಸರ್? ಇಲ್ಲಿಂದ ಬಿಟ್ಬಿಟ್ಟು ರಿಲೇಷನ್ ರಿಲೇಷನ್ ಮನೆಗಳಿಗೆಲ್ಲ ಹೋಗಿ ಅವರು ಈ.
ಸೊ ಏನ್ ಮಾಡೋದು, ಇಲ್ಲಿ ನೀರಿಲ್ಲ ಅಂತಂದ್ರೆ ಬದುಕಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕುಡಿಯೋಕ್ಕೆ ನೀರು. ಕುಡಿಯೋ ನೀರೇ ಕೊಡಕ್ ಆಗ್ತಾ ಇಲ್ಲ. ಸಿಲಿಕಾನ್ ಸಿಟಿಲಿ ಇದೀವಿ ನಾವು, ಎಲ್ಲ ಜನಪ್ರತಿನಿಧಿಗಳು, ಹೈಫೈ ಲೈಫು, ಅದು ಬಹಳ ದೊಡ್ಡ ದೊಡ್ಡ ಉದ್ಯಮಿಗಳು ಎಲ್ಲರೂ ಇದ್ದಾರೆ ಇಲ್ಲಿ. ಆದರೆ ಬಡ ಜನರಿಗೆ ಮಾತ್ರ ಕುಡಿಯೋ ನೀರು ಸಿಗ್ತಾ ಇಲ್ಲ. ವಾರಕ್ಕೆ ಕೇವಲ ಒಂದ್ಸಲಿನೋ ಎರಡು ಸಲ ನೀರು ಬಿಟ್ಟರೆ ಕುಡಿಯೋಕೆ ನೀರಿಲ್ಲ. ಇನ್ನು ಸ್ನಾನದ ಮಾತು ಬೇಡವೇ ಬೇಡ, ಸ್ನಾನ ಮಾಡೋಕ್ಕೂ ಆಗಲ್ಲ. ಹೀಗಾಗಿ ಎಷ್ಟೋ ಜನ ತಮ್ಮ ತಮ್ಮ ಹಳ್ಳಿಗಳಿಗೆ ಹೊಟ್ಟೋಗ್ತಾ ಇದ್ದಾರೆ, ಕೆಲವರು ನೆಂಟರ ಮನೆಗೆ ಹೊಟ್ಟೋಗ್ತಾ ಇದ್ದಾರೆ. ಬೇಡಪ್ಪ, ಈ ಸಮಸ್ಯೆ ಬಗೆಹರಿಯೋತನಕ ಬೆಂಗಳೂರು ಕಡೆ ತಲೆ ಹಾಕೋದು ಬೇಡ ಅಂತೇಳಿ ಎಷ್ಟೋ ಜನ ಹೋಗ್ಬಿಟ್ಟಿದ್ದಾರೆ. ಕುಡಿಯುವ ನೀರಿಲ್ಲದೆ ವಾಪಸ್ ಹಳ್ಳಿಗೆ ಹೊರಟಂತ ಜನ, ಬದುಕನ್ನು ಕಟ್ಕೊಳ್ಳೋದಕ್ಕೆ ಬಂದಂಥ ಜನ, ಏನೋ ಒಂದು ಕೆಲಸ ಸಿಗುತ್ತೆ ಬೆಂಗಳೂರು ಮಹಾನಗರದಲ್ಲಿ ಅಂತ ಬಂದಂಥ ಕಾರ್ಮಿಕ ವಲಯ ಪ್ರಮುಖವಾಗಿ ಇವತ್ತು ಕುಡಿಯುವ ನೀರಿಲ್ಲದೆ ವಾಪಸ್ ಹಳ್ಳಿ ಕಡೆಗೆ ಹೊರಟಿದ್ದಾರೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಜನರು ಗುಳೆ ಹೊರಟಿದ್ದಾರೆ. ಅನೇಕ ಏರಿಯಾಗಳಲ್ಲಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಕಾರ್ಮಿಕ ವರ್ಗದವರು ಇವತ್ತು ಅವರವರ ಊರುಗಳತ್ತ, ನೆಂಟರ ಮನೆಗಳತ್ತ ಹೊರಟಿದ್ದಾರೆ. ಏರಿಯಾಗಳಿಂದ ಜನರು ಗುಳೆ ಹೊರಟಿದ್ದಾರೆ ತಮ್ಮ ತಮ್ಮ ಊರುಗಳಿಗೆ. ಇನ್ನೊಂದಷ್ಟು ಜನ ತಮ್ಮ ಸಂಬಂಧಿಕರ ಊರುಗಳಿಗೆ ಹೋಗ್ತಾ ಇದ್ದಾರೆ. ಕಾರಣ ಅಂತಂದ್ರೆ ಬೆಂಗಳೂರಲ್ಲಿ ಕುಡಿಯಕ್ಕೆ ನೀರಿಲ್ಲ. ಪ್ರಮುಖವಾಗಿ ಕಾರ್ಮಿಕ ವರ್ಗ ಬೆಂಗಳೂರು ತೊರಿತಾ ಇದೆ. ಕುಡಿಯಲು ನೀರಿಲ್ಲ, ಸ್ನಾನಕ್ಕೆ ನೀರಿಲ್ಲ, ಹೇಗೆ ಬದುಕೋದು ಅನ್ನೋದು ಅವರ ಪ್ರಶ್ನೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ Freedom TV ರೌಂಡ್ಸ್ ಮಾಡಿದ ಸಂದರ್ಭದಲ್ಲಿ ನಮಗೆ ಈ ವಾಸ್ತವಿಕ ಚಿತ್ರಣ ಗೊತ್ತಾಯಿತು. ಜನಸಾಮಾನ್ಯರ ಜೊತೆ ಕೂತು ಅವರ ಕಷ್ಟವನ್ನ ಆಲಿಸಿದ್ವಿ. ನಿಮ್ಮ Freedom TV, ನಿಮ್ಮ Freedom TV ಪ್ರತಿನಿಧಿ ಅಲ್ಲಿ ಅವ್ರ ಜೊತೆನೆ ಕೂತ್ಕೊಂಡು ಏನ್ ನಿಮ್ಮ ಸಮಸ್ಯೆ ಅಂತ ಕೇಳಿದ್ವಿ. ಆ ಸಂದರ್ಭದಲ್ಲಿ ಅವರ ಪಾಪ ಸಾಕಷ್ಟು ಸಮಸ್ಯೆ ತೋಡ್ಕೊಂಡ್ರು. ಕುಡಿಯಕ್ಕೆ ನೀರಿಲ್ಲ, ಇಂದು ನಿನ್ನೆಯ ಪರಿಸ್ಥಿತಿ ಅಲ್ಲ ಇದು. ಕಳೆದ ಹದಿನೈದು ದಿನ, ಒಂದ್ ತಿಂಗಳು, ಎರಡು ತಿಂಗಳಿಂದ ಇದೇ ಪರಿಸ್ಥಿತಿ ಇದೆ ನಮಗೆ. ಕುಡಿಯಕ್ಕೆ ನೀರೇ ಬಿಡಲ್ಲ, ಹೇಗೆ ನಾವು ಬದುಕೋದು?
ಹೇಗೆ ಇಲ್ಲಿ ಜೀವನ ಮಾಡೋದು? ಹೀಗಾಗಿ ನಾವೆಲ್ಲ ನಮ್ಮ ಊರಿಗೆ ಹೊಟ್ಟೋಗ್ತಾ ಇದ್ದೀವಿ ಅಂತೇಳಿ ಹೇಳಿದ್ರು ಜನ. ಕುಡಿಯೋಕೆ ನೀರಿಲ್ಲ, ಸ್ನಾನಕ್ಕೆ ನೀರಿಲ್ಲ, ಹೇಗೆ ಬದುಕೋದು ಅನ್ನೋದು ಅವರ ಪ್ರಶ್ನೆ. ಅದಕ್ಕೆ ವಾಪಸ್ ಊರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ ಜನಸಾಮಾನ್ಯರು. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ Freedom TV ಸುತ್ತಾಟ ನಡೆಸಿದ ಸಂದರ್ಭದಲ್ಲಿ, ಜನರ ಜೊತೆ ಕೂತು ಮಾತನಾಡಿದ ಸಂದರ್ಭದಲ್ಲಿ ಅವರು ತೋಡಿಕೊಂಡಂತ ಅಳಲಿದು. ಈ ವೇಳೆ ಜಲ ಕ್ಷಾಮದಿಂದ ಮಹಾವಲಸೆಯ ಸತ್ಯ ಬಟಾ ಬಯಲಾಗಿದೆ. ಜಲಕ್ಷಾಮ ಇದೆ ಬೆಂಗಳೂರಿನಲ್ಲಿ. ಹಿಂದೆ ನಾವು ದಕ್ಷಿಣ ಆಫ್ರಿಕಾದ ಕೇಪ್ ಟೌನ್ ನಗರವನ್ನು ನೋಡ್ತಾ ಇದ್ವಿ. ಅಲ್ಲಿ ವಾರಕ್ಕೂ ಹದಿನೈದು ದಿನಕ್ಕೂ ನೀರು ಬಿಡ್ತಾ ಇದ್ದಂಥ ಪರಿಸ್ಥಿತಿ, ನೀರೇ ಇರಲಿಲ್ಲ, ಮಹಾನಗರ ಅದು ಕೂಡ. ಅಂತಹ ಪರಿಸ್ಥಿತಿ ಇವತ್ತು ಅಂತಾರಾಷ್ಟ್ರೀಯ ಖ್ಯಾತಿಯ ನಗರ, ಸಿಲಿಕಾನ್ ಸಿಟಿ ಅಂತ ಕರೆಯಲ್ಪಡುವಂಥ ಮಹಾನಗರ ಬೆಂಗಳೂರು. ಬಹಳಷ್ಟು ಜನ ಬೆಂಗಳೂರನ್ನ ಇಷ್ಟಪಟ್ಟು, ಇಲ್ಲಿನ ಹವಾಮಾನವನ್ನು ಇಷ್ಟಪಟ್ಟು ಬರ್ತಾರೆ. ಕೇವಲ M G road, Brigade road, Church Street ಅಲ್ಲಿ ಸುತ್ತಾಗ್ಬಿಟ್ಟು ಬೆಂಗಳೂರು ಓ ಸೂಪರ್ ಅಂತ ಹೇಳ್ತಾರೆ. ಆದರೆ ಇಲ್ಲಿನ ಜನಜೀವನವನ್ನು ನೋಡ್ಬಿಟ್ರೆ, ಕೊಳೆಗೆರೆಗಳಿಗೆ ಹೋಗಿ ನೋಡಿದ್ರೆ, ಅನೇಕ ಮಧ್ಯಮ ವರ್ಗದವರು ವಾಸ ಮಾಡುವಂಥ ಏರಿಯಾಗಳಿಗೆ ಹೋಗಿ ನೋಡಿದ್ರೆ ಸತ್ಯ ಏನು ಅಂತ ಗೊತ್ತಾಗತ್ತೆ. ಮೊದಲು ನಮ್ಮ ರಾಜಕಾರಣಿಗಳು ಹೋಗ್ಬೇಕು, ಅಧಿಕಾರಿಗಳು ಹೋಗ್ಬೇಕು. ಆದ್ರೆ ಅವ್ರು ಹೋಗಲ್ಲ. ಹೋದ್ರೂ ಕೂಡ ಸತ್ಯ ಗೊತ್ತಾದ್ರೂ ಕೂಡ ಅದಕ್ಕೆ ಪರಿಹಾರ ಕಂಡುಹಿಡಿಯಲ್ಲ. ಹೀಗಾಗಿನೇ ಜನ ಇವತ್ತು ಹಿಡಿ ಶಾಪ ಹಾಕ್ತಿದ್ದಾರೆ. ಎಂಥವ್ರು ನಾವು ಮತ ಹಾಕ್ಬಿಟ್ವಿ ಕಳೆದ ಬಾರಿ ಎಲ್ಲ ಕೂಡ, ಇಂಥವ್ರು ನಾವು ಎಮ್ ಎಲ್ ಎ ಮಾಡ್ಬಿಟ್ವಾ, ಇಂಥವ್ರ ಹಿಂದೆ ಕಾರ್ಪೊರೇಟರ್ ಆಗಿದ್ರ, ಏ ಒಂದ್ ಸಲ ಅಲ್ಲ, ಎರಡು ಸಲ, ಮೂರು ಸಲ, ಎಷ್ಟೋ ಸಲ ಆಗ್ಬಿಟ್ಟಿದ್ದಾರೆ ಇವರೆಲ್ಲ, ಅಧಿಕಾರ ಹಿಡಿದು ಬಿಟ್ಟಿದ್ದಾರೆ. ಆದರೂ ಕೂಡ ಈ ಮಹಾನಗರದಲ್ಲಿ ಒಂದು ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸಕ್ಕೆ ಇವ್ರ ಕೈಯಲ್ಲಿ ಆಗಿಲ್ಲ. ಹೀಗಾಗಿ ಜನ ಪರದಾಡ್ತಿದ್ದಾರೆ, ಊರುಗಳ ಕಡೆ ಹೋಗ್ತಾ ಇದ್ದಾರೆ. ಇದು ಅತ್ಯಂತ ಕೆಟ್ಟ ಬೆಳವಣಿಗೆ. ಬೆಂಗಳೂರು ಮಹಾನಗರಕ್ಕೆ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಒಂದು ಕಳಂಕ ತರುವಂತ ಬೆಳವಣಿಗೆ. ಏನು ಸಿಲಿಕಾನ್ ಸಿಟಿ ಅಂತ ಕರೀತಾರೆ, I T B T ಕಂಪನಿಗಳಿದೆ ಅಂತ ಹೇಳ್ತಾರೆ, ಬಹಳ ಬಹಳ ವೇಗವಾಗಿ ಬೆಳೆದಿರುವ ನಗರ ಅಂತ ಹೇಳ್ತೀರಿ, ರಿಯಾಲಿಟಿ ಕ್ಷೇತ್ರ ಬಹಳ ವೇಗವಾಗಿ ಇರುವಂತ ನಗರ ಅಂತ ಹೇಳ್ತೀರಿ ಬೆಂಗಳೂರನ್ನ. ಇಷ್ಟೆಲ್ಲ ಅಭಿವೃದ್ಧಿ, ನಾಲೆಡ್ಜ್ ಸಿಟಿ ಎಲ್ಲವೂ ಕೂಡ ಕರೆಸ್ಕೊಳ್ಳುವಂಥ, ಹೆಲ್ತ್ ಸಿಟಿ ಅಂತ ಕರೆಸ್ಕೊಳ್ಳುವಂಥ ಬೆಂಗಳೂರು ಇವತ್ತು ಕುಡಿಯೋ ನೀರಿಲ್ಲ ಅಂತಂದ್ರೆ ಹೇಗೆ ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಅನೇಕ ಪತ್ರಿಕೆಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಿದೆ, ಮಾಧ್ಯಮಗಳಲ್ಲಿ ಬಂದಿದೆ. ಇದು ನಮ್ಮನ್ನು ಆಳುವಂಥ ವರ್ಗದವರಿಗೆ ಎಚ್ಚೆತ್ಕೊಳ್ಬೇಕಾಗಿರೋ ಸಂದರ್ಭ. ನೋಡಿ, ನಾವು ಯಾವ್ಯಾವ ಏರಿಯಾಗಳಲ್ಲಿ ಮಾಡಿದ್ವಿ ಒಂದು ಸರ್ವೆ, ಒಂದು ರಿಯಾಲಿಟಿ ಚೆಕ್ ಅನ್ನ ಅಂತಂದ್ರೆ, ಬೆಂಗಳೂರಿನ ಗೋವಿಂದರಾಜನಗರ ಕ್ಷೇತ್ರದ ರೌಂಡ್ಸ್ ಮಾಡಿದ್ವಿ. ಕಲ್ಯಾಣ ನಗರ ಇರ್ಬೋದು, ಪಂಚಶೀಲ್ ನಗರ ಇರ್ಬೋದು, ಹಾಗೇನೆ ಮತ್ತೊಂದು ಏರಿಯಾದಲ್ಲಿ ಪಾದರಾಯನಪುರ ಇರ್ಬೋದು, ಗೌರಿಪಾಳ್ಯ, ಇಲ್ಲಿ ಅನೇಕ ಕಡೆಗಳಲ್ಲಿ ನಾವು ರೌಂಡ್ ಮಾಡಿದ ಸಂದರ್ಭದಲ್ಲಿ ಎಲ್ಲೂ ಕೂಡ ನೀರಿಲ್ಲ. ಜನ ಹೇಳಿದ್ದು ನಮ್ಗೆ ಕುಡಿಯೋ ನೀರು ಬಿಡ್ತಾ ಇಲ್ಲ, ಇನ್ನು ಸ್ನಾನಕ್ಕೆ ಎಲ್ಲಿಂದ ತರೋದು ನೀರು ಅಂತ ಪರಿಸ್ಥಿತಿ.
ವಾಪಸ್ ಊರಿಗೆ ಹೋಗಿ ಹಲವು ದಿನ ಕಳೆದು ಮತ್ತೆ ವಾಪಸ್ ಆಗ್ತಿದ್ದಾರೆ ಜನ. ಸುಮಾರು ಒಂದು ಹತ್ತು ಹದಿನೈದು ದಿನ ಹಳ್ಳಿಗಳಲ್ಲಿ ಇದ್ಬಿಟ್ಟು ಆಮೇಲೆ ತಿಳ್ಕೊಳ್ಳೋದು, ಅಕ್ಕಪಕ್ಕದ ಮನೆಯವರಿಗೆ ನೀರು ಬರ್ತಾ ಇದೆಯಾ, ಬರ್ಬೋದಾ ಬೆಂಗಳೂರಿಗೆ ಅಂತ ಕೇಳಿ ತಿಳ್ಕೊಂಡು ಆಮೇಲೆ ಇಲ್ಲಿ ಬೆಂಗಳೂರಿಗೆ ಬರುವಂತ ಪರಿಸ್ಥಿತಿ. ಇನ್ನು ಕೆಲವರು ಬೇಡವೇ ಬೇಡಪ್ಪ, ಈ ಸಮ್ಮರ್ ಮುಗಿಯೋ ತನಕ ಆ ಕಡೆ ತಲೆ ಹಾಕೋದೇ ಬೇಡ, ಕುಡಿಯೋ ನೀರೇ ಬರಲ್ಲ ಅಂದ್ರೆ ಹೆಂಗೆ ಜೀವನ ಮಾಡೋದು ಅಂತೇಳಿ ಎಷ್ಟೋ ಜನ ಹಳ್ಳಿಗಳಲ್ಲಿ ಇದ್ಬಿಟ್ಟಿದ್ದಾರೆ. ನೋಡಿ, ಕೆರೆ ಕಟ್ಟೆಗಳೆಲ್ಲ ಕೂಡ ಬತ್ತೋಗಿದೆ. ಬೆಂಗಳೂರು ಅದರಲ್ಲೂ ಕೂಡ ವಿಶೇಷವಾಗಿ ಕೆರೆಗಳ ನಗರ ಅಂತ ಹೆಸರು. ಆದರೆ ಇವತ್ತು ಕೆರೆಗಳೇ ಇಲ್ಲ, ನಾಮಾವಶೇಷ ಆಗ್ಬಿಟ್ಟಿದ್ದಾವೆ. ಹುಡುಕ್ಬೇಕಾಗತ್ತೆ ಎಲ್ಲಿದೆ ಕೆರೆಗಳಂತ. ಅಲ್ಲೊಂದು ಇಲ್ಲೊಂದು ಕೆರೆಗಳಿದ್ರೆ ಅದು ಒಂದು ಗುಂಡಿ ಥರ ಆಗ್ಬಿಟ್ಟಿರ್ತವೆ, ಕೊಳ ಆಗಿರುತ್ತೆ. ಕೆರೆ ಎಲ್ಲ ಕೊಳ. ಬಹಳ ಹೈಫೈ ಜನ ಬಹಳ ಸಂಜೆ ಒಂದು ವಾಕ್ ಮಾಡೋದಕ್ಕೆ ಆ ಥರ ಒಂದು ಮಾಡ್ಕೊಂಡ್ಬಿಟ್ಟಿದ್ದಾರೆ ವ್ಯವಸ್ಥೆ. ದೊಡ್ಡ ದೊಡ್ಡ ಕೆರೆಗಳೆಲ್ಲ ಕೂಡ ಒಂದು ಕೊಳದ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಇಡೀ ಬೆಂಗಳೂರಿನಲ್ಲಿ ಸಾಕಷ್ಟು ಏರಿಯಾಗಳಲ್ಲಿ ನೀರು ಬಂದಿಲ್ಲ, ಕುಡಿಯೋ ನೀರಿಲ್ಲ. ಹಳ್ಳಿಗಳಲ್ಲಿ ಉದ್ಯೋಗ ಇಲ್ಲ, ಸಿಟಿಯಲ್ಲಿ ಕೆಲಸ ಸಿಕ್ಕರೆ ನೀರಿಲ್ಲ. ಕೆಲಸ ಸಿಗತ್ತೆ ಬೆಂಗಳೂರಿಗೆ ಬಂದರೆ, ಆದರೆ ಈಗ ಕುಡಿಯೋ ನೀರೇ ಇಲ್ವಲ್ಲ. ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದರೆ ಮನೆಯಲ್ಲಿ ದೊಡ್ಡ ಜಗಳ, ನೀವೇನೋ ಆರಾಮಾಗಿ ಕೆಲಸಕ್ಕೆ ಹೋಗ್ಬಿಡ್ತೀರಾ, ಇಲ್ಲಿ ಹೇಗೆ ನಾವು ಬದುಕು ನಡೆಸೋದು ಅಂತೇಳಿ ಹೆಂಗಸರೆಲ್ಲ ಕೂಡ ಜಗಳ ಮಾಡ್ತಾರೆ. ಕುಡಿಯೋಕ್ಕೆ ನೀರು ಇಡೀ ರಾತ್ರಿ ಎಲ್ಲಕ್ಕಾದ್ರೂ ನೀರು ಬರಲ್ಲ, ಬೆಳಗ್ಗೆ ನೀರು ಬರಲ್ಲ, ಮಧ್ಯಾಹ್ನ ಬರಲ್ಲ, ಇಡೀ ದಿನ ಅದಕ್ಕೆ ಮೀಸಲಿಟ್ಟರು ಕೂಡ ನೀರು ಯಾವಾಗ ಬರುತ್ತಪ್ಪ ಅಂತೇಳಿ ಅವರು ಒಂದು ರೀತಿ ಭಗೀರಥನ ರೀತಿಯಲ್ಲಿ ಕಾಯಬೇಕಾಗುತ್ತೆ. ಆದರೂ ಗಂಗಾವತರಣ ಆಗಲ್ಲ ಇಲ್ಲಿ. ಜನಸಾಮಾನ್ಯರ ಬದುಕಿಗೆ ಕೊಳ್ಳಿ ಇಟ್ಟಂತ ಜಲಕ್ಷಾಮ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಈ ಜಲಕ್ಷಾಮ ಅನ್ನೋದು ಜನರ ಬದುಕನ್ನೇ ಈಗ ಒಂದು ರೀತಿ ಬರ್ಬಾದ್ ಮಾಡ್ತಾ ಇದೆ. ರಾಜಧಾನಿ ಜನರಿಗೆ ನೀರುಣಿಸಲೆಂದೇ ಇದೇ ಜಲಮಂಡಳಿ. ಆದರೆ ಇನ್ನು ಸರ್ಕಾರದಲ್ಲಿ ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆ, ಬೆಂಗಳೂರಿಗೆ ಒಂದು ಡಿಪಾರ್ಟ್ಮೆಂಟ್ ಇದೆ, ನಗರಾಭಿವೃದ್ಧಿ ಇಲಾಖೆ ಇದೆ, ಯಾವುದು ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ ಜನ ಆರೋಪ ಮಾಡ್ತಿದ್ದಾರೆ. ಜನರ ಬದುಕನ್ನು ಅರಸಿ ಬರುವಂತ ಜನರಿಗೆ ನೀರು ಕೊಡುವ ಯೋಗ್ಯತೆ ಇಲ್ಲ. ಬನ್ನಿ, ಹಾಗಾದ್ರೆ ಜನ ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅವ್ರ ಬಾಯಿಂದಲೇ ಕೇಳೋಣ.
ನೀರು ಸರಿಯಾಗಿ ಬಿಡಲ್ಲ ಸರ್, ಅದು ಎರಡು ದಿನಕ್ಕೊಂದ್ಸರಿ, ಒಂದು ವಾರಕ್ಕೊಂದ್ಸರಿ ಹಂಗೆ ಬಿಡ್ತಾ ಇರ್ತಾರೆ. ತುಂಬ ಸಮಸ್ಯೆ ಇದೆ ನೀರಿಗೆ. ಇವಾಗ ಬಿಸಿಲು ಕಾಲ, ಬೇಸಿಗೆ, ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ. ನೀರಿಗೆ ತುಂಬ ಸಮಸ್ಯೆ ಇದೆ. ಅದು ತುಂಬ ಸಣ್ಣ ಬಿಡ್ತಾರೆ, ಒನ್ ಅವರ್ ಎರಡು ಅವರ್ ಬಿಡ್ತಾರೆ. ಆ ಥರ ತುಂಬ ಸಮಸ್ಯೆ ಇದೆ. ಒಂದು ದಿನ ಬಿಟ್ಟರೆ ಒಂದು ವಾರ ಬಿಡಲ್ಲ, ಏಳು ದಿನಕ್ಕೊಂದ್ಸರಿ ಅದು ನಿನ್ನೆ ಇವಾಗ ಎಲೆಕ್ಷನ್ ಎಲೆಕ್ಷನ್ ಟೈಮು ಅಂದ್ಬಿಟ್ಟು ಇವಾಗ ಬಿಡ್ತಾ ಇದ್ದಾರೆ.
ನೋಡಿ, ಈ ತರ ನೀರು ವಾರಕ್ಕೊಂದ್ಸಲ ಬಿಟ್ರೆ, ಹ್ಮ್ ಅಲ್ಲ, ಒಂದ್ ವಾರಕ್ಕೊಂದ್ಸಲ ನೀರ್ ಬಿಟ್ರೆ ಮಕ್ಕಳೆಲ್ಲ ಇದಾರೆ, ಬಹಳ ಸಮಸ್ಯೆ ಅಲ್ಲ?
ಅದಕ್ಕೆ ಮುಂಚೆ ತುಂಬ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಟ್ಯಾಂಕರ್ ತರಿಸ್ಕೊಡ್ತಾರೆ, ಸ್ವಲ್ಪ ಸ್ವಲ್ಪ ಬಿಟ್ಬಿಟ್ಟು ಹೋಗ್ತಾರೆ ಅಷ್ಟೇ.
ಹ್ಮ್ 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 ಅಂದ್ರೆ ನೀವು ಎಲೆಕ್ಷನ್ ಪರ್ಪಸ್ ನೀರ್ ಬಿಡ್ತಿದ್ದೀರಾ ಅಂತಿದ್ದೀರಾ?
ತುಂಬ ಸಮಸ್ಯೆ. ಹಾಂ, ಇವಾಗ ಎಲೆಕ್ಷನ್ ಟೈಮ್ ಇರೋದಕ್ಕೆ ಬಿಡ್ತಾ ಇದ್ದಾರೆ. ದಿನ
ಹ್ಮ್ ಹ್ಮ್
ಓಟ್ ಕೇಳಕ್ಕೆ ಬರ್ತಾರೆ, ನೀರು ಮಾತ್ರ ಬಿಡಲ್ಲ.
ಬೇರೆ ಏರಿಯಾಯಿಂದ ತ ಹೋಗಿ ತೊಗೊಂಬರ್ಬೇಕಾಗುತ್ತೆ ಸರ್. ಯಾಕಂದ್ರೆ ನಾವು ಉತ್ತರ ಕರ್ನಾಟಕದಿಂದ ಬಂದಿದ್ದೀವಿ, ದುಡಿಯೋಕ್ಕೋಸ್ಕರ ಅಂತಂದು ಬಂದೀವಿ.
ಹ್ಮ್ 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 ಹ್ಮ್
ಹಂಗಾಗಿ ಸ್ವಲ್ಪ ನೀರಿನ ಸಮಸ್ಯೆ ಇದೆ ಅಂದ್ರೆ ಯಾರಿಗಂತ ಹೇಳ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮತ್ತೆ ಬೇರೆ ಏರಿಯಾ ಹೋಗಿ ನೀರೆಲ್ಲ ಆ ಥರ ಇಲ್ಲಿ ಈ ಕಡೆ ಮಾಳ್ಗಳಾಗಲಿ, ಈ ಕಡೆ ಪಂಚಶೀಲ ನಗರ ಆಗಲಿ ಅಥವಾ ವಿಜಯನಗರ ಆಗಲಿ, ಸುಮಾರು ಗಾಡಿ ತಂದ್ಬಿಟ್ಟು ಹೋಗಿ ತಂದುಗಿಸಿ ಉಪಯೋಗಿಸ್ಕೊತೇವೆ.
ಹ್ಮ್ ಹ್ಮ್ ಹಾಂ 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 ಹ್ಮ್ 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 ಹ್ಮ್
ಬೇರೆ ಡಿಸ್ಟ್ರಿಕ್ಲಿಂದ ಬಂದಿರ್ತೀವಿ, ಹಂಗಾಗಿ ಸ್ವಲ್ಪ ಲೋಕಲ್ ಅವರೇ ನಮ್ಗೆ ಜಾಸ್ತಿ ಪರಿಚಯ ಇಲ್ಲ.
ಹ್ಮ್ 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 ಹೋದ್ರೂ ಪ್ರಯತ್ನ ವಿಫಲ ಆಗುತ್ತೆ ಅಂತೀರ.
ಹಂಗಾಗಿ ರಾಜಕಾರಣಿಗಳ ಹತ್ರ ಹೋದ್ರೆ ನಾವು ಯಾರಂತ ಗುರ್ಸ್ಕೋಬೇಕು? ಹಾಂ, ವಿಫಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ನೋಡ್ತಾ ಇರೋ ಜನ ಮಾತನಾಡ್ತಿರೋದನ್ನ ಅಂದ್ರೆ ಈ ಜನರು ಕಾರ್ಮಿಕ ವಲಯದವರು, ಈ ಕೊಳಗೇರಿಗಳಲ್ಲಿ ವಾಸ ಮಾಡುವಂಥದ್ದು, ಎಲ್ಲಿ ಬಾಡಿಗೆ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಕಡೆ ವಾಸ ಮಾಡ್ತಿರ್ತಾರೆ, ಕಟ್ಟಡ ಕಾರ್ಮಿಕರು. ಇವರು ಬದುಕು ನಿಮಗೆ ಗೊತ್ತಿದೆ ಎಷ್ಟು ಕಷ್ಟ ಇದೆ ಅಂತೇಳಿ. ಇವರೆಲ್ಲ ಕೂಡ ದೂರದ ಊರುಗಳಿಂದ, ಗುಲ್ಬರ್ಗದಿಂದ, ಬೀದರಿಂದ, ವಿಜಯಪುರದಿಂದ, ಈ ಈ ಕಡೆಯಿಂದೆಲ್ಲ, ಬಾಗಲಕೋಟೆಯಿಂದೆಲ್ಲ ಕೂಡ ಬಂದಿರ್ತಾರೆ, ರಾಯಚೂರಿಂದ. ಆದ್ರೆ ಇಲ್ಲಿ ಕೆಲಸ ಸಿಕ್ಕಿದೆ, ಆದ್ರೆ ಜೀವನ ಮಾಡೋಕ್ಕಾಗ್ತಿಲ್ಲ, ಒಂದು ಕುಡಿಯೋ ನೀರಿಲ್ಲ. ಹೇಗೆ ಜೀವನ ಮಾಡೋದು? ಸ್ನಾನಕ್ಕಂತೂ ನೀರು ಕೇಳೋದೇ ಬೇಡ. ಅವ್ರು ಹೇಳ್ತಿದ್ರು, ಇಲ್ಲಿನ ಸ್ಥಳೀಯರಲ್ಲ ನಾವು, ರಾಜಕಾರಣಿಗಳ ಹತ್ರ ಹೋಗೋಣ ಕೇಳೋಣ ಅನ್ನೋದಕ್ಕೆ ಆಗಲ್ಲ. ಎಲ್ಲೋ ಒಂದ್ ಕಡೆ ನೀರು ಸಿಗುತ್ತೆ ಅಂತವ್ರು ದುಬಾರಿ ಬೆಲೆ ಕೊಟ್ಟು ತಗೊಂಬರ್ಬೇಕು ಅಲ್ಲಿಂದ. ಸೊ ದುಡಿಯೋದೆಲ್ಲ ಕೂಡ ಅದಕ್ಕೆ ಹೋಗ್ಬಿಡುತ್ತೆ. ಸೊ ಇದಕ್ಕಿಂತ ಹಳ್ಳಿ ಕಡೆ ಹೋಗಿ ಸ್ವಲ್ಪ ದಿನ ಆರಾಮಾಗಿರೋದು ಬೆಟ್ರು ಅಂತೇಳಿ ಎಲ್ಲ ಹಳ್ಳಿಗಳಿಗೆ ಹೋಗ್ಬಿಟ್ಟು ಒಂದಷ್ಟು ಜನ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇದ್ದು ಕೆಲವರು ಬಂದಿದ್ದಾರೆ, ಇನ್ನು ಕೆಲವರು ಇನ್ನೂ ಬಂದೇ ಇಲ್ಲ. ಇನ್ನು ಈ ಸಮಸ್ಯೆ ಗಂಭೀರವಾಗಿದೆ. ಆದರೆ ಜನಪ್ರತಿನಿಧಿಗಳು ಬಹಳ ಬ್ಯುಸಿ ಇದ್ದಾರೆ ಎಲೆಕ್ಷನ್ ಅಲ್ಲಿ. ಜನರ ಸಮಸ್ಯೆ ಕಡೆ ಅವ್ರ ಗಮನ ಇಲ್ಲ. ಎಲೆಕ್ಷನ್ ಗೆದ್ರೆ ಸಾಕು ಅಂತೇಳಿ ಆ ಕಡೆ ಗಮನ ಇದೆ. ಯಾಕಂದ್ರೆ ಅವ್ರ ಕೆಲಸ ಅಲ್ವಾ, ಅವ್ರ ಕೆಲಸ ಫಸ್ಟ್ ಆಗಬೇಕು, ಆಮೇಲೆ ಜನಗಳ ಕೆಲಸ. ಸೊ ಹೀಗಾಗಿ ಇವರಿಗೆ ಈ ಎಲೆಕ್ಷನ್ ಅಲ್ಲೂ ಕೂಡ ಈ ಜಲಗಂಡಾಂತರದ ಬಿಸಿ ತಟ್ಟೋದಂತೂ ಗ್ಯಾರಂಟಿ ರಾಜಕೀಯ ಪಕ್ಷಗಳಿಗೆ. ಹೀಗಾಗಿನೇ ಈಗ ಶುರುವಾಗಿದೆ ಢವಢವ. ಬೆಂಗಳೂರಿನ ನಾಲ್ಕು ಕ್ಷೇತ್ರಗಳಲ್ಲಿ ರಾಜಕಾರಣಿಗಳೇ ಕಂಗಾಲಾಗಿದ್ದಾರೆ. ಬೆಂಗಳೂರಿನ ನಾಲ್ಕು ಕ್ಷೇತ್ರಗಳಿಂದ ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಹಾಗೂ ಬೆಂಗಳೂರು ಗ್ರಾಮೀಣ ಕ್ಷೇತ್ರಗಳೇನಿದಾವೆ, ಬೆಂಗಳೂರು ಗ್ರಾಮಾಂತರ, ಈ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಈಗ ಅಭ್ಯರ್ಥಿಗಳಿಗೆ ಡವಡವ ಶುರುವಾಗ್ಬಿಟ್ಟಿದೆ. ಹೆಂಗಪ್ಪ ಹೋಗಿ ಮತ ಕೇಳೋದು? ಈ ಬಾರಿ ವಲಸೆ ಜೀವಿಗಳು ನಿರ್ಣಾಯಕ ಆಗ್ತಾರೆ, ರಾಜಕಾರಣಿಗಳಿಗೆ ಡವಡವ. ಯಾಕಂದ್ರೆ ಒಂದಷ್ಟು ಜನ ಇಲ್ಲಿ ವೋಟರ್ I D ಇದೆ, ಬೇರೆ ಬೇರೆ ಊರುಗಳಿಂದ ಬಂದು ನೆಲೆಸಿರ್ತಕ್ಕಂಥವ್ರು ಇದ್ದಾರೆ. ಕೇವಲ ಕಾರ್ಮಿಕ ವಲಗರು ವಲಸೆ ಬಂದು ವರ್ಗದವರು ಹೋಗೋದಲ್ಲ, ಇಲ್ಲೇನೆ ವೋಟರ್ I D ಇರ್ತಕ್ಕಂಥವ್ರು ಕೂಡ ಇದ್ದಾರೆ. ಇವರು ನಿರ್ಣಾಯಕ ಆಗ್ತಾರೆ. ಇವರು ಇಲ್ಲಿ ಮತ ಹಾಕದೆ ಹೋದ್ರೆ, ಮೊದಲೇ ಬೆಂಗಳೂರಲ್ಲಿ ಮತದಾನ ಆಗೋದು ಅಷ್ಟಕ್ಕಷ್ಟೇನೆ. ಈ ಬಾರಿ ಚುನಾವಣಾ ಆಯೋಗ ಸಾಕಷ್ಟು ಜಾಗೃತಿ ಮೂಡಿಸಿರೋದ್ರಿಂದ ಇವರು ಮತ ಹಾಕ್ಬೋದು ಅಂತ ನಾವು ನಿರೀಕ್ಷೆ ಮಾಡ್ಬೋದಾಗಿತ್ತು. ಆದ್ರೆ ಅವ್ರ ಕೋಪ ಇದೆ ರಾಜಕಾರಣಿಗಳ ಮೇಲೆ, ಒಂದು ಕುಡಿಯೋ ನೀರು ಕೊಡೋಕ್ಕಾಗಿಲ್ಲ, ಇವ್ರ ಯೋಗ್ಯತೆಗೆ ನಾವ್ಯಾಕೆ ಓಟ್ ಹಾಕ್ಬೇಕು ಅಂತೇಳಿ ಜನ ಮಾತನಾಡ್ತಿದ್ದಾರೆ. ಹೀಗಾಗಿ ಇವರು ನಿರ್ಣಾಯಕ ಆಗ್ತಾರೆ. ಬೆಂಗಳೂರಿನ ನಾಲ್ಕು ಕ್ಷೇತ್ರಗಳಿಗೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮತದಾನ ಇದೆ.
ಕೆಲವೇ ದಿನಗಳು ಬಾಕಿ ಇದೆ. ವಲಸಿಗ ಮತದಾರರ ಈ ಕ್ಷೇತ್ರಗಳು ನಿರ್ಣಾಯಕರಾಗ್ತಾರೆ. ಆದರೆ ಈ ಬಾರಿ ನಲವತ್ತು ದಿನಗಳಿಂದ ನೀರಿನ ಸಮಸ್ಯೆ ತೀವ್ರವಾಗಿದೆ. ಕೆಲವೆಡೆ ವಾರಕ್ಕೊಮ್ಮೆ ನೀರು ಸರಬರಾಜು ಮಾಡ್ತಾ ಇದ್ದಾರೆ. ಅಭ್ಯರ್ಥಿಗಳಿಗೆ ವಲಸಿಗರ ಮತ ಕಳೆದುಕೊಳ್ಳುವಂತ ಭೀತಿ ಇದೆ. ಈಗ ಅಪಾರ್ಟ್ಮೆಂಟ್ ನಿವಾಸಿಗಳ ವೋಟ್ ಕೇಳೋದಕ್ಕೆ ಹಿಂದೇಟಾಗ್ತಿದ್ದಾರೆ. ಅಲ್ಲಿ ಸಾಕಷ್ಟು ವಲಸಿಗರಿದ್ದಾರೆ, ಆದ್ರೆ ಅಪಾರ್ಟ್ಮೆಂಟ್ಗಳಲ್ಲಿ ನೀರೇ ಬರ್ತಾ ಇಲ್ಲ. ರಾಜಕೀಯ ಪಕ್ಷಗಳಿಗೆ ಕೊಳಗೇರಿಗಳತ್ತ ಹೋಗೋದು ಕೂಡ ಹೆದರಿಕೆ. ಅಲ್ಲೋದ್ರು ಕೂಡ ಅಲ್ಲೋದ್ರು ಕೂಡ ಅವರು ಬೇರೆ ರೀತಿ ಮಾತಾಡ್ತಾ ಇದ್ದಾರೆ. ಈಗ ಹಿಂದೆ ಎಲ್ಲ ಹೋದಾಗ ಹೂವಿನ ಹಾರ ಹಾಕಿ ಸ್ವಲ್ಪ ಸನ್ಮಾನ ಮಾಡೋರು, ಈಗ ಬೇರೆ ರೀತಿ ಸನ್ಮಾನ ಮಾಡಕ್ ರೆಡಿ ಆಗ್ಬಿಟ್ಟವ್ರೆ ಕೊಳಗೇರಿಗಳೆಲ್ಲ. ಅದಕ್ಕೆ ಅಲ್ಲೂ ಹೋಗಕ್ಕೆ ಹೆದರಿಕೆ ಇವರಿಗೆ, ಬಿಂದಿಗೆಗಳು ಎತ್ಕೊಂಡ್ಬಿಡ್ತಾರೆ ಹೊಡೆಯಕ್ಕೆ. ಹಂಗಾಗಿ ಓಟ್ ಕೇಳಕ್ಕೆ ಮುಖ ಇಲ್ಲ. ಆ ಕಡೆ ಹೋಗೋದಕ್ಕೂ ಹಿಂದೇಟು ರಾಜಕೀಯ ಪಕ್ಷಗಳಿಗೆ, ರಾಜಕೀಯ ಮುಖಂಡರುಗಳಿಗೆ. ಡವಡವ ಶುರುವಾಗ್ಬಿಟ್ಟಿದೆ ರಾಜಕೀಯ ಪಕ್ಷಗಳು. ಹೆಂಗಪ್ಪ ಹೋಗಿ ಮತ ಕೇಳೋದು? ಅಪಾರ್ಟ್ಮೆಂಟ್ಗಳಲ್ಲಿ ಪರಿಸ್ಥಿತಿ ಘನಘೋರವಾಗಿದೆ. ಕುಡಿಯೋ ನೀರು ಸಿಗ್ತಾ ಇಲ್ಲ. ಯಾವುದೋ ಫ್ಲೋರಲ್ಲಿ ಇರ್ತಾರೆ, ನೀರು ಸರಬರಾಜಾಗಲ್ಲ. ಅಲ್ಲಿಗೆ ನೀರು ತಗೊಂಡು ಹೋಗೋದೇ ಒಂದು ಸಾಹಸ. ಬೇಡವೇ ಬೇಡ ಬೆಂಗಳೂರು ಸಹವಾಸ ಅಂತೇಳಿ ಊರ್ ಕಡೆಗೆ ಮುಖ ಮಾಡಿದ್ದಾರೆ. ಎರಡು ಸಾವಿರ ರೂಪಾಯಿ ಕೊಟ್ಟು ಟ್ಯಾಂಕರ್ ನೀರು ಖರೀದಿ ಮಾಡ್ಬೇಕಾದ್ರೆ ಮಧ್ಯಮ ವರ್ಗದವರು, ಬಡವರು ಹೇಗೆ ಜೀವನ ಮಾಡಕ್ ಸಾಧ್ಯ? ಅವ್ರಿಗೆ ಬರೋದೇ ಆರು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಸಂಬಳ ಬಂದ್ಬಿಟ್ರೆ ಎರಡು ಸಾವಿರ ರೂಪಾಯಿ ನೀರಿಗೆ ಟ್ಯಾಂಕರ್ ನೀರು ಖರೀದಿ ಮಾಡಿದ್ರೆ ಎಷ್ಟು ದಿನ ಬರುತ್ತೆ? ಮನೇಲಿ ಮೂರ್ ಮನೇಲಿ ಮೂರ್ನಾಲ್ಕು ಜನ ಇರ್ಬೋದು. ನೋಡಿ, ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಜಲಕ್ಷಾಮದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬೆಂಗಳೂರು ಬಂದ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿ ಟ್ಯಾಂಕರ್ ಸಿಟಿ ಆಗಿದೆ ಅಂತ ಹೇಳಿ ಮೋದಿ ಅವರು ವಾಗ್ದಾಳಿ ಮಾಡಿದ್ದಾರೆ. ಸಿಲಿಕಾನ್ ಸಿಟಿ ಟ್ಯಾಂಕರ್ ಸಿಟಿ ಆಗಿದೆ ಈಗ. ಕೈ ಸರ್ಕಾರ ಚೊಂಬು ತೋರಿಸಿದ್ರೆ ಟ್ಯಾಂಕರ್ ನಿಲ್ಲಿಸಿದ ಮೋದಿ. ಎಸ್, ಇಲ್ಲಿ ಕಾಂಗ್ರೆಸ್ನವರು ಚೊಂಬು ತೋರಿಸ್ತಾವ್ರೆ, ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡ್ತಾವ್ರೆ. ಆದ್ರೆ ಇದಕ್ಕೆ ಟ್ಯಾಂಕರ್ ನಿಲ್ಲಿಸ್ಬಿಟ್ಟಿದ್ದಾರೆ ಮೋದಿ ಅವರು. ಟ್ಯಾಂಕರ್ ಸಿಟಿ ಅಂತ ಹೇಳಿ ಹೆಸರು ಕೊಟ್ಟಿದ್ದಾರೆ ಬೆಂಗಳೂರಿಗೆ. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಕೇಂದ್ರ ರಾಜ್ಯ ಸರ್ಕಾರಗಳೇ ನಮಗೆ ನೀರು ಕೊಡಿ ಅಂತೇಳಿ ಜನ ಕೇಳ್ತಿದ್ದಾರೆ. ಕಾಂಗ್ರೆಸ್ ಬಿಜೆಪಿ ಪುಡಾಂಗುಗಳೇ, ಜನರಿಗೆ ನೀರು ಕೊಡಿ, ಆಮೇಲೆ ನೀವು ಆರೋಪ ಪ್ರತ್ಯಾರೋಪ ಮಾಡಿದ್ರಂತೆ. ಫಸ್ಟ್ ನಮಗೆ ನೀರು ಕೊಡಿ, ಒಪ್ಪತ್ತಿನ ಊಟಕ್ಕೆ ಪರದಾಡುವ ಜನರಿಗೆ ನೀರು ಕೊಟ್ಟು ಕಾಪಾಡಿ ಅಂತ ಹೇಳಿ ಜನರು ಆಕ್ರೋಶದಿಂದ ಕೇಳ್ತಾ ಇದ್ದಾರೆ. ಟ್ಯಾಂಕರ್ ವೀರರೇ, ಚೊಂಬು ಗಿರಾಕಿಗಳೇ, ಮೊದಲು ನೀರು ಕೊಡ್ರಪ್ಪ, ಆಮೇಲೆ ಮಾತಾಡ್ರಪ್ಪ ಅಂತೇಳಿ ಜನ ಮಾತನಾಡ್ತಿದ್ದಾರೆ. ಈಗ ಮುಖ್ಯಮಂತ್ರಿಗಳೇ, ಜನಸಾಮಾನ್ಯರ ದಾಹ ತಣಿಸಿ ನೀವಾದ್ರೂ ಸ್ವಲ್ಪ ಗಮನ ಹರಿಸಿ ಸಮ ಸಮಾಜ ನಿರ್ಮಾಣ ಮಾಡಕ್ಕೆ ಹೊರಟಿರುವಂತ ನೀವುಗಳು ಜನರಿಗೆ ಕುಡಿಯೋ ನೀರಾದ್ರೂ ಕೊಡ್ಬೇಕಲ್ವಾ? ಕ್ಷೀರಭಾಗ್ಯವನ್ನ ಕೊಟ್ರಿ, ಅನ್ನಭಾಗ್ಯವನ್ನ ಕೊಟ್ರಿ, ಈಗ ಜಲಭಾಗ್ಯವನ್ನ ಕೊಡಿ ಅಂತೇಳಿ ಜನ ಕೇಳ್ತಿದ್ದಾರೆ. ಮೊದಲು ನೀರು ಕೊಡಿ, ಅವರನ್ನ ದುಡಿಯಲು ಬಿಡಿ, ಆಮೇಲೆ ಅವ್ರ ಕೆಲಸ ಮಾಡ್ಲಿ. ಸಿಲಿಕಾನ್ ಸಿಟಿ ಉಳಿಬೇಕು ಅಂತಂದ್ರೆ ಶಾಶ್ವತ ಪರಿಹಾರವನ್ನ ಹುಡುಕಿ. ಶಾಶ್ವತ ಪರಿಹಾರ ಬೇಕು. ಮಳೆಗಾಲ ಬಂದಾಗಲೂ ನಾವು ಹೇಳೋ ಇದನ್ನೇ, ಶಾಶ್ವತ ಪರಿಹಾರ ಬೆಂಗಳೂರು ಬೇಕು. ಯಾಕಂದ್ರೆ ಮುಳುಗುತ್ತೆ, ವಾಹನಗಳು ಹೋಗೋ ಕಡೆ ದೋಣಿಗಳು ಬೇಕಾಗತ್ತೆ. ಈಗ ಬೇಸಿಗೆಯಲ್ಲಿ ನೀರಿರಲ್ಲ ಕುಡಿಯಕ್ಕೆ. ಏನಿದು ಮಹಾನಗರದ ಕತೆ? ವ್ಯಥೆಯಾಗಿದೆ ನಮ್ಮ ಪರಿಸ್ಥಿತಿ. ಇನ್ನಾದರೂ ಕೂಡ ಜನರಿಗೆ ಕುಡಿಯೋ ನೀರನ್ನ ಕೊಟ್ಟು ಶಾಶ್ವತ ಪರಿಹಾರ ಕಂಡುಹಿಡಿದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಹರಾಜು ಹಾಕೋದನ್ನ ತಡೀರಿ ಮುಖ್ಯಮಂತ್ರಿಗಳೇ ಅಂತೇಳಿ ಜನ ಈಗ ಕೇಳ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳೇ, ರಾಜ್ಯ ಸರ್ಕಾರದ ಕಿವಿ ಹಿಂಡಿ ಸ್ವಲ್ಪ ಕೊಡಿ. ಕರ್ನಾಟಕಕ್ಕೆ ಏನು ಬೇಕು ಅನುದಾನ ಆದ್ರೂ ಕೊಡಿ, ಕುಡಿಯೋ ನೀರಾದ್ರೂ ಕೊಡಿ, ಅಥವಾ ಕುಡಿಯೋ ನೀರಾದ್ರೂ ಕೊಡಿಸಿ. ಅದು ನಿಮ್ಮ ಮೇಲೆ ಬಹಳ ನಂಬಿಕೆ ಇಟ್ಕೊಂಡವ್ರು ಜನ. ಮೋದಿ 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 ಅಂತಾರೆ ಜನ. ಅದೇ ಜನ ಕೇಳ್ತಿದ್ದಾರೆ, ನೀರು ಕೊಡಿ, ನೀರು ಕೊಡಿ, ನೀರು ಕೊಡಿ ಅಂತ. ಸಿಲಿಕಾನ್ ಸಿಟಿ ಉಳಿಬೇಕು ಅಂತಂದ್ರೆ ಶಾಶ್ವತ ಪರಿಹಾರ ಬೇಕೇ ಬೇಕು. ಶಾಶ್ವತ ಪರಿಹಾರ ಹುಡುಕಿ ಜನಪ್ರತಿನಿಧಿಗಳೇ, ಅಧಿಕಾರಿಗಳೇ, ಜಲ ತಜ್ಞರನ್ನ ಕರೆಸ್ಕೊಳ್ಳಿ, ಪ್ರಾಮಾಣಿಕ ಅಧಿಕಾರಿಗಳ ತಂಡ ರಚನೆ ಮಾಡಿ.
ಬೆಂಗಳೂರಿಗೆ ಏನು ಆಗ್ಬೇಕಾಗಿದೆ? ಮೊದಲು ಕುಡಿಯೋ ನೀರು ಸಿಗಬೇಕಾಗಿದೆ. ಕುಡಿಯೋ ನೀರಿಗೋಸ್ಕರ ಏನ್ ನಿಮ್ಮ ಅಜೆಂಡಾ, ಏನು ಯೋಜನೆ ಏನು ಹೇಳಿ ಜನರಿಗೆ, ಮತದಾರರಿಗೆ ಹೇಳಿ. ಈಗ ಹಿಂದೆ ಮಾಡ್ಲಿಲ್ಲ, ಮುಂದೆ ಮಾಡ್ತೀರಾ ಇಲ್ವೋ ಅನ್ನೋದನ್ನ ಫಸ್ಟ್ ಹೇಳಿ. ನಿಮ್ಮ ಮೇಲೆ ನಂಬಿಕೆ ಬಂದ್ರೆ ಜನ ಕೆಲವೇ ದಿನಗಳಲ್ಲಿ ನಿಮ್ ಕೈ ಹಿಡಿತಾರೆ, ಇಲ್ಲ ಅಂತ ನಿಮ್ಮನ್ನು ಮನೆ ಕಳಿಸ್ತಾರೆ. ರಾಜಧಾನಿ ಜನರಿಗೆ ನೀರಿನ ಗ್ಯಾರಂಟಿ ಕಾರ್ಡ್ ಕೊಡಿ. ಜನರಿಗೆ ಬೇಕಿರೋದೀಗ ನೀರಿನ ಗ್ಯಾರಂಟಿ ಕಾರ್ಡು. ಕೆರೆ ನುಂಗಿದವರಿಗೆ ಬರೆ ಹಾಕುವ ಧೈರ್ಯ ತೋರಿಸಿ. ಕೆರೆಗಳನ್ನು ನುಂಗಾಕ್ಬಿಟ್ಟಿದ್ದಾರೆ ಬೆಂಗಳೂರಲ್ಲಿ, ಲೇಔಟ್ಗಳು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಕೆರೆ ಒತ್ತುವರಿ ಬಿಡಿಸಿ ಜಲಮೂಲಗಳನ್ನು ರಕ್ಷಿಸಿ. ಎಷ್ಟೋ ಜನ ಬೇಲಿ ಹಾಕೊಂಡ್ಬಿಟ್ಟಿದ್ದಾರೆ ಕೆರೆ ಜಾಗಕ್ಕೆಲ್ಲ ಕೂಡ. ಸ್ವಲ್ಪ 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 ವಿಸ್ತರಣೆ ಮಾಡ್ಕೊಂಡ್ಬಿಡೋದು, ಅವ್ರ ಜಾಗ ಇರುತ್ತೆ, ಕಾಂಪೌಂಡ್ ಹೋಗ್ತಾನೇ ಇರುತ್ತೆ ಕೆರೆ ಕಡೆಗೆ. ಕೆರೆ ಜಾಗ ಎಲ್ಲ ಆಕ್ರಮಿಸ್ಕೊಂಡ್ಬಿಡ್ತಾರೆ. ಕೆರೆಗೆ ಸರ್ಕಾರ ಬೇಲಿ ಹಾಕಿದಿದ್ರೆ ಇವರೆಲ್ಲ ಬಂದು ಬೇಲಿ ಹಾಕ್ತಾ ಇರಲಿಲ್ಲ ಪ್ರೈವೇಟ್ ಅವರು. ಸರ್ಕಾರ ಬಿಟ್ಬಿಡ್ತು ಫ್ರೀ, ಇದೇ ಕೆರೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅಧಿಕಾರಿಗಳು ಟೇಬಲ್ ಕೆಳಗೆ ಕೈ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು ಅಂತೇಳಿ ಕೆಲವು ಅಧಿಕಾರಿಗಳು ಬರ್ತಾರೆ, ಇಲ್ಲಿಲ್ಲೂ ಬರ್ತಾರೆ, ಬೆಂಗಳೂರಲ್ಲಿ ದುಡ್ಡು ಮಾಡ್ಕೊಂಡು ಹೊಟ್ಟೋಗ್ತಾರೆ, ಅಧಿಕಾರಿಗಳು ರಿಟೈರ್ಡ್ ಆಗ್ಬಿಡ್ತಾರೆ. ರಾಜಕಾರಣಿಗಳು ಬರ್ತಾರೆ, ಐದು ವರ್ಷ ಇರ್ತಾರೆ, ದೋಚ್ಕೊಂಡು ಹೊಟ್ಟೋಗ್ತಾರೆ ಅನ್ನೋ ಅಭಿಪ್ರಾಯ ಜನರಿಗಿದೆ ಇವತ್ತು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಸಚಿನ್ ನೇರ ಸಂಪರ್ಕದಲ್ಲಿದ್ದಾರೆ. ಸಚಿನ್, ಯಾವಾಗಲೂ ಎ ಸಿ ರೂಮಲ್ಲಿ ಕುಳಿತು ನ್ಯೂಸ್ ಓದ್ತಾ ಇದ್ರೆ, ಆದ್ರೆ ಜನರ ಬವಣೆಯನ್ನು ಆಲಿಸೋದಕ್ಕೆ ನೀವು ಬಿಸಿಲಿನಲ್ಲಿ ಹೋಗಿದ್ರಿ. ಏನು ಜನರ ಪರಿಸ್ಥಿತಿ ಏನು, ಏನ್ ಹೇಳ್ತಾರೆ ಜನರು ಈ ಜಲಕ್ಷಾಮದ ಬಗ್ಗೆ?
ಎಸ್ ಸುರೇಶ್, ಬೆಂಗಳೂರಿಗೆ ಪ್ರಮುಖವಾಗಿ Silicon City, Garden City, I T B T city ಜೊತೆಗೆ ಲೇಕ್ ಸಿಟಿ ಅಂತ ಕರೀತಾರೆ. ಯಾಕಂದ್ರೆ ಈ ಲೇಕ್ ಸಿಟಿ ಅಂದ್ರೆ ಒಂದಾನೊಂದು ಕಾಲದಲ್ಲಿ, ಈಗಲ್ಲ, ಒಂದಾನೊಂದು ಕಾಲದಲ್ಲಿ ನೂರಾರು ಸಾವಿರಾರು ಕೆರೆಗಳಿಂದ ತುಂಬಿದಂತಹ ಈ ಬೆಂಗಳೂರು ಈಗ ಅಂತರ್ಜಲ ಬತ್ತಿ ಹೋಗಿ ಈಗ ಬಹಳಷ್ಟು ಬರಡಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲ ಕಡೆನೂ ಕೂಡ ಬೆಂಗಳೂರಿನ ಒಟ್ಟು ಬಿ ಬಿ ಎಂ ಪಿ ವ್ಯಾಪ್ತಿಯ ಎಂಟು ವಲಯಗಳಲ್ಲಿ ದಶದಿಕ್ಕುಗಳಲ್ಲೂ ಕೂಡ ನೀರಿಗೋಸ್ಕರ ಈಗ ಹಾಹಾಕಾರ ಪ್ರಾರಂಭವಾಗಿದೆ. ಎಲ್ಲರೂ ಕೂಡ ಇವತ್ತು ನಮಗೆ ನೀರು ಕೊಡಿ ಸ್ವಾಮಿ ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಅದು ಬಹಳ ಅತ್ಯಗತ್ಯವಾಗಿರುವಂತಹ ನೀರು ಇವತ್ತು ಮೂಲಭೂತ ಸೌಕರ್ಯ. ಈ ನೀರನ್ನ ಕೊಡ್ಲಿಕ್ಕೂ ಕೂಡ ಇವತ್ತು ರಾಜಕಾರಣಿಗಳು ಹಿಂದೇಟ ಹಾಕ್ತಾ ಇದ್ದಾರೆ ಅಂತ ಬಹಳಷ್ಟು ಬೆಂಗಳೂರಿನ ನಿವಾಸಿಗಳ ಜೊತೆಗೆ ಬೇರೆ ಬೇರೆ ರಾಜ್ಯದಿಂದ, ಇನ್ನು ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದ ಬೆಂಗಳೂರಿಗೆ ಬಂದು ನೆಲೆಸಿರುವಂತಹ ನಿವಾಸಿಗಳ ಈ ಒಂದು ಅಳಲು ಇದು ನಾವು ಹೊರಗಡೆ ಹೋಗಿ ರಿಯಾಲಿಟಿ ಚೆಕ್ ಮಾಡಿದಾಗ ಕಂಡು ಬಂದಂತಹ ಅವರ ನೋವಿನ ಸಂಗತಿ. ಯಾಕಂದ್ರೆ ನಾವು ಜನಸಾಮಾನ್ಯರ ಶಕ್ತಿಯಾಗಿ ನಿಲ್ತೀವಿ Freedom TV ಅವರು, ಆದ್ರೆ ಇವತ್ತು ಜನಸಾಮಾನ್ಯರು ಇವತ್ತು ವಲಸೆ ಹೋಗ್ಬೇಕಾದಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಯಾಕಂದ್ರೆ ನಾವು ರಿಯಾಲಿಟಿ ಚೆಕ್ ಮಾಡಿದಾಗ ಇದೇ ಬೆಂಗಳೂರಿನ ನಿವಾಸಿ ಒಬ್ರು ಮಧುಗಿರಿಗೆ, ತುಮಕೂರಿನ ಮಧುಗಿರಿಗೆ ಹೋಗಿ ಒಂದು ವಾರಗಟ್ಲೆ ಇರಬೇಕಾದಂತಹ ಅನಿವಾರ್ಯತೆ ಎದುರಾಗಿತ್ತು. ಇನ್ನು ದೂರದ ಕಲಬುರಗಿಯಿಂದ ಬೆಂಗಳೂರಿಗೆ ತಮ್ಮ ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಬಂದು ನೆಲೆಸಿರ್ತಾರೆ. ಆದ್ರೆ ಇಲ್ಲಿ ಯಾರನ್ನ ಕೇಳಬೇಕು, ಯಾರನ್ನ ಬಿಡಬೇಕು ಅನ್ನುವಂತಹ ಒಂದಿಷ್ಟು ಅವರಿಗೆ ಕಾಂಟ್ಯಾಕ್ಟ್ ಇಲ್ಲ, ರಾಜಕಾರಣಿಗಳನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೂ ಕೂಡ ಅವರಿಗೆ ಆಗ್ತಾ ಇಲ್ಲ. ಹಾಗಾಗಿ ನಾವು ವಾಪಸ್ಸು ಊರಿಗೆ ಹೋಗ್ಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಅಂತರ್ಜಲ ಬತ್ತಿ ಹೋಗಿದೆ. ರಾಜಕಾರಣಿಗಳು ಇರ್ಬೋದು ಅಥವಾ ಕಾರ್ಪೊರೇಟರ್ ಇರ್ಬೋದು, ಯಾರೇ ಇರ್ಬೋದು, ಅವರು ಆ ದುರಾಸೆಗೋಸ್ಕರ ಬೆಂಗಳೂರಿನಲ್ಲಿದ್ದಂತಹ ಕೆರೆಗಳನ್ನೆಲ್ಲ ನುಂಗಿ ನೀರು ಕುಡಿದು ಈಗ ಅದ್ರ ಮೇಲೆ ಅಪಾರ್ಟ್ಮೆಂಟ್ ಮಾಡಿ ಅದು ಹಣದ ಆಸೆಗೆ ಅದ್ರ ಮೇಲೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ. ಇದು ಕಾಂಕ್ರೀಟ್ ನಗರ ಆಗಿ ಪರಿಣಮಿಸ್ತಾ ಇದೆ. ಆಲ್ರೆಡಿ ಇವಾಗ ನೈಂಟಿ ನೈನ್ ಪರ್ಸೆಂಟ್ ಕಾಂಕ್ರೀಟ್ ನಗರ ಆಗಿ ಹೋಗಿದೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಡೆ ಹಸಿರು ಕಾಣ್ತಾ ಇದೆ. ಇನ್ನೊಂದು ಪ್ರಮುಖವಾದಂತಹ ವಿಚಾರ ಅಂದ್ರೆ ಇದಕ್ಕೆ ಒಂದು ಜಲತಜ್ಞರ ಒಂದು ಸಮಿತಿಯನ್ನ ರಚಿಸಬೇಕಾದಂತಹ ಅನಿವಾರ್ಯತೆ ಇದೆ. ಮತ್ತೆ ಒಳ್ಳೆ ಒಂದು ಕ್ಲೀನ್ ಹ್ಯಾಂಡ್ ಅಧಿಕಾರಿಗಳನ್ನ ನೇಮಿಸ್ಬಿಟ್ಟು ಏನೆಲ್ಲ ಸಮಸ್ಯೆ ಆಗಿದೆ, ಈ ಸಮಸ್ಯೆಗಳನ್ನ ನಾವು ಹೇಗೆ ಭರ್ತಿ ಮಾಡಬಹುದು, ಸಮಸ್ಯೆಗಳಿಗೆ ಯಾವ ರೀತಿಯಾದಂತಹ ಸೊಲ್ಯೂಷನ್ ಅನ್ನ ಜನರಿಗೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಮೊದಲು ಇವರು ಕುತ್ಕೊಂಡು ಚಿಂತನೆಯನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಒಂದು ಕಾವಿಗಿಂತನೂ ಆದಿತ್ಯನ ಕಾವು ಅಂದ್ರೆ ಸೂರ್ಯನ.
ಆಗ್ತಾ ಇದೆ. ಕರೆಕ್ಟ್, ನೀವು ಹೇಳಿದಂತ ಎಲ್ಲ ಅಂಶಗಳು ಕೂಡ ಸತ್ಯ. ಏನ್ ಇವತ್ತು ಪರಿಸ್ಥಿತಿ ಬೆಂಗಳೂರಿಗೆ ಬಂದಿದೆ, ಜನಸಾಮಾನ್ಯರು ಒದ್ದಾಡ್ತಾ ಇದ್ದಾರೆ, ಅದಕ್ಕೆ ಪರಿಹಾರ ಆಗ್ಲೇಬೇಕಾಗಿದೆ. ಸರ್ಕಾರ ನೀವು ಹೇಳ್ದಂಗೆ ಜಲತಜ್ಞರು ಇರ್ಬೋದು, ಹಾಗೇನೆ ಯಾರು ಪರಿಸರವಾದಿಗಳಿದ್ದಾರೆ, ಯಾರು ಇದ್ರ ಬಗ್ಗೆ ಗಮನ ಹರಿಸುವಂತ ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು I A S ಅಧಿಕಾರಿಗಳಿದಾರಲ್ಲ ಅವ್ರನ್ನು ಕೂಡ ಬಳಸ್ಕೊಳ್ಬೇಕು, ಕೆ ಎ ಎಸ್ ಅಧಿಕಾರಿಗಳು ಬಳಸ್ಕೊಳ್ಬೇಕು. ಇದಕ್ಕೊಂದು ಪರಿಹಾರವನ್ನ ಕಂಡುಹಿಡಿಯಲೇಬೇಕು. ಇಲ್ಲ ಅಂತಂದ್ರೆ ಜನ ತಿರುಗಿ ಬೀಳುವಂತೂ ಗ್ಯಾರಂಟಿ. ಈ ಗ್ಯಾರಂಟಿ ಸರ್ಕಾರ ಏನಿದೆ ಮೊದಲು ಜನರಿಗೆ ನೀರಿನ ಗ್ಯಾರಂಟಿ ಕೊಡ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ನೋಡ್ತಾ ಇರಿ ಫ್ರೀಡಮ್ ನ್ಯೂಸ್, ಇದು ಜನಸಾಮಾನ್ಯರ ಶಕ್ತಿ.
ಜನಸಾಮಾನ್ಯರ ಶಕ್ತಿ Freedom TV ನಿಮ್ಮ ಮನೆ ಮನೆಯಲ್ಲಿ. ನಿಮ್ಮ Freedom TV ಶ್ರೀ ನೆಟ್ವರ್ಕ್ನಲ್ಲಿ ಲಭ್ಯ. ಚಾನೆಲ್ ನಂಬರ್ ಐವತ್ತು.
ಈ ಸೋಷಿಯಲ್ ಮೀಡಿಯಾನೇ ಹಾಗೆ, ಯಾರನ್ನ ಯಾವಾಗ ಬೇಕಾದ್ರೂ ಸ್ಟಾರ್ ಮಾಡ್ಬಿಡುತ್ತೆ. ಒಂದೇ ಒಂದು ವಿಡಿಯೋ ತುಣುಕು ಮಿಂಚಿನ ವೇಗದಲ್ಲಿ ವೈರಲ್ ಆಗಿ ಊರೂರ್ ದಾಟಿ ರಾತ್ರೋರಾತ್ರಿ ಕೆಲವ್ರನ್ನ ಸೆಲೆಬ್ರಿಟಿಯನ್ನಾಗಿ ಮಾಡಿ ವಿಸ್ಮಯ ಸೃಷ್ಟಿಸ್ಬಿಡುತ್ತೆ. ಕಚ್ಚಾ ಬಾದಾಮ್ನ ಭುವನ್ ಇರ್ಬೋದು, ತೇರಿ ಮೇರಿ ಕಹಾನಿ ಖ್ಯಾತಿಯ ರಾನು ಮಂಡಲ್ ಇರ್ಬೋದು, ಬಳಿಕ ಉತ್ತರ ಪ್ರದೇಶದಲ್ಲಿ ಜುಲ್ಲರ್ ದಾದಾ ಎಂಬ ಅರೆಬರೆ ತಾತ ಫುಲ್ ಫೇಮಸ್ ಆಗಿದ್ದಾರೆ. ಯಾವ ತಾತ ಅಂತ ಕೇಳಿದ್ರ ಇಲ್ಲಿ ನೋಡಿ.